ಇದೀಗ ಬಂದಂಥ ಮತ್ತೊಂದು ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಹೌದು, ರಶ್ಮಿಕಾ ಮಂದಣ್ಣ ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ಆಗಿದ್ದು ಏನು, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ರಶ್ಮಿಕಾ ಮಂದಣ್ಣ ಬಗ್ಗೆ ಬರ್ತಿರೋದು ಅತಿ ದೊಡ್ಡ ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು ಸ್ನೇಹಿತರೆ. ಹೌದು, ರಶ್ಮಿಕಾ ಮಂದಣ್ಣ ಚಿತ್ರರಂಗ ಕಂಡಂತೆ ಮೇರು ನಟಿ ಹಾಗೂ ದೊಡ್ಡ ನಾಯಕಿ ನಟಿ ಅಂತ ಸಹ ಹೇಳಲಾಗುತ್ತೆ. ಇಂಥ ಅದ್ಭುತವಾದ ನಟಿ, ಕಿರಿಕ್ ಪಾರ್ಟಿ ಸಿನಿಮಾದಿಂದ ಬಂದಂಥ ಈ ನಟಿ ಕಿರಿಕ್ ಮಾಡ್ಕೊಂಡಿದ್ದೆ ಹೆಚ್ಚು ಅಂತಲೇ ಕೂಡ ಹೇಳ್ಬೋದು. ತೆಲುಗಿಗೆ ಹೋದ ನಂತರ ಕನ್ನಡವೇ ಗೊತ್ತಿಲ್ಲ ಎಂಬಂತ ಮಾತಾಡಿದಂಥ ನಟಿ ಈಗ ನಿನ್ನೆ ನಿನ್ನೆ ಮತ್ತೊಂದು ಮಾತನ್ನು ಕೂಡ ಹೇಳಿ ಮತ್ತಷ್ಟು ಈಗ ಟ್ರೋಲ್ಗೆ ಒಳಗಾಗಿದ್ದರು. ಹೌದು, ಅದೇನಪ್ಪ ಅಂತಂದರೆ ಕೊಡಗುವಿಂದ ಬಂದಿರೋ ಮೊದಲನೇ ನಾಯಕಿ ನಟಿ ನಾನೇ ಅಂತ ಹೇಳಿದರು. ಇದರಿಂದ ಹರ್ಷಿಕಾ ಪೂರ್ಣಾಚ, ಪ್ರೇಮ, ಸಾಕಷ್ಟು ಜನ ನಟಿಯರು ಕೂಡ ಸಿಡಿದಿದ್ದರು ಅಂತಲೇ ಸಹ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಅಭಿಮಾನಿಗಳಂತೂ ನಿನಗೆ ಬುದ್ಧಿ ಅಂತ ಯಾವತ್ತೂ ಬರೋದಿಲ್ಲ, ನಿನ್ನ ದುರಹಂಕಾರ ನಿನಗೆ ಖಂಡಿತ ನಿನಗೆ ಪಾಠ ಕಲಿಸುತ್ತೆ ಅಂತ ಹೇಳಿ ಸಾಕಷ್ಟು ಜನ ರಶ್ಮಿಕಾ ಮಂದಣ್ಣ ನಮ್ಮ ಕನ್ನಡಿಗರ ಪಾಲಿಗೆ ಇನ್ನಿಲ್ಲ, ಹೋಗೇ ಬಿಟ್ಟಿದ್ದಾಳೆ ಅಂತ ಹೇಳಿ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಗೆ ಅದೇ ಥರ ಆಗ್ತಿದ್ದಾರೆ. ಯಾಕೆಂತಂದರೆ ಇತ್ತೀಚೆಗೆ ನಮ್ಮ ಕರ್ನಾಟಕದವರ ವಿರುದ್ಧ ಮಾತಾಡೋದು ಜಾಸ್ತಿನೇ ಆಗಿದೆ ಈಕೆದು. ಹೌದು, ಇತ್ತೀಚೆಗೆ ದುಡ್ಡು ಆ ಕಡೆ ತೆಲುಗುನಲ್ಲಿ ಕೊಡ್ತಾರೆ ಅಂತ ಇದರಿಂದ ಭಾಳ ದೊಡ್ಡ ಮಟ್ಟಿಗೆ ಬೇರಿದ್ದಾಳೆ. ಇದರಿಂದ ಇನ್ನಿಲ್ಲವಾದ್ಲು ರಶ್ಮಿಕಾ ಮಂದಣ್ಣ.